ಸ್ನೇಹಿತರೆಲ್ಲರೂ ಕೂಡ ನಮಸ್ಕಾರ, ಶುಭೋದಯ. ಸೊ ಇವತ್ತು ನಾವೊಂದು ವಿಶೇಷ ವಿಡಿಯೋ ಜೊತೆಗೆ ಇವತ್ತು ಮಾತನಾಡಿ ಬಂದಿದ್ದೀವಿ. ಏನಪ್ಪ ಅಂದರೆ, ಇವತ್ತು ಕೆಲವೊಬ್ಬರಿಗೆ ಒಂದು ಅಲರ್ಜಿ ಡಿಸೀಸ್ ಅಂತ ಕರಿತೀವಿ. ಧೂಳು, ಹೊಗೆ, ಕೆರೆ, ಆಮೇಲೆ ಈ ಥರ ಏನಾದರೂ ಡಸ್ಟ್ ಹೋಯ್ತು ಅಂತಂದರೆ ಸಿಕ್ಕಾಪಟ್ಟೆ ಸೀನು,ಗಂಟ್ಲು ಕೆರೆತ, ಆಮೇಲೆ ರೆಸ್ಪಿರೇಟರಿ ಸಿಸ್ಟಮ್, ಶ್ವಾಸನಾಳದ ಸಮಸ್ಯೆ ಏನಪ್ಪ ಅಂತಂದ್ರೆ ಫ್ರೀ ಆಗಲ್ಲ, ಸೊ ಜಾಮ್ ಆಗುತ್ತೆ. ಇದರಿಂದ ಹಲವಾರು ರೀತಿಯ ಕಾಯಿಲೆಗಳು ಬರ್ತವೆ. ಹಾಗಾಗಿ ಸೊ ಅದ್ರ ಬಗ್ಗೆ ಇವತ್ತು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಒಂದು ನಾವು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇವತ್ತು ನಾವು ಒಂದು ವಿಡಿಯೋ ಮುಖಾಂತರ ಬಂದಿದ್ದೀವಿ. ಸೊ ಶ್ರೀ ಧನ್ವಂತರಿ ಆಯುರ್ವೇದ ಮತ್ತು ಚಿಕಿತ್ಸಾ ಕೇಂದ್ರ, ಹೊಸಳ್ಳಿ ಕ್ಯಾಂಪು, ಗಂಗಾವತಿ ಮುಖ್ಯ ರಸ್ತೆ, ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲೆ. ಸೊ ಹೆಚ್ಚಿನ ಒಂದು ಮಾಹಿತಿಗಾಗಿ ನೀವು ನಮ್ಮ ಸಂಪರ್ಕ ಮಾಡಬಹುದು. ಮತ್ತೆ ಗುಣಪಡಿಸಲಾಗದ ಯಾವುದೇ ರೀತಿಯ ಕಾಯಿಲೆಗಳಿಗೆ ಭಾರತೀಯ ಯೋಗ ಮತ್ತು ಆಯುರ್ವೇದದಲ್ಲಿ ಪರಿಹಾರ ಇದೆ ಅಂತ ತಿಳಿಸ್ತಾ, ಆ ಒಂದು ಡಿಸೀಸ್ ಬಗ್ಗೆ ಇವತ್ತು ಚರ್ಚೆ ಮಾಡಲಿಕ್ಕೆ, ಒಂದು ಇನ್ಫಾರ್ಮೇಶನ್, ಒಂದು ಮಾಹಿತಿ ಕೊಡಲಿಕ್ಕೆ ಇವತ್ತು ನಾವು ತಿರುಗಿ ಒಂದು ವಿಡಿಯೋ ಜೊತೆಗೆ ಬಂದಿರ್ತೀವಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ, ತುಂಬಾ ಜನಕ್ಕೆ ಇವತ್ತು ಅಲರ್ಜಿ ಆಗುತ್ತೆ. ಆಮೇಲೆ ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದ್ರೆ ಇವತ್ತು ಸಿಕ್ಕಾಪಟ್ಟೆ ಗಂಟ್ಲು ಕೆರೆತ ಆಗುತ್ತೆ. ಸೊ ಈ ತರ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಪರಿಹಾರ ಇದೆನಾ? ಸೊ ಇವತ್ತು ಬೇರೆ ಬೇರೆ ಔಷಧಿಗಳನ್ನ ಬಳಸ್ತಾ ಇರ್ತಾರೆ. ಸೊ ಆ ಔಷಧಿಗಳಿಂದ ಯಾವುದೇ ರೀತಿಯ ಒಂದು ಸರಿಯಾಗಿರ್ತಕ್ಕಂಥ ಒಂದು ಫಲಿತಾಂಶ ಸಿಕ್ಕಿರಲ್ಲ. ಸೊ ಇಂಥ ಒಂದು ಔಷಧಿಗಳಿಂದ ನಾವು ದೂರ ಉಳಿದು ಮತ್ತೆ ಇನ್ನು ಬೇರೆ ಏನಾದರೂ ಔಷಧಿ ಅಂತ ನೋಡಿದ್ರೆ ಇವತ್ತು ನಮ್ಮ ಕಣ್ಣು ಮುಂದೆ ಬಂದಿರತಕ್ಕಂಥದ್ದು ಸೊ ಒಂದು ಪುರಾತನ ಔಷಧಿ ಅಂತ ಕರಿತೀವಿ, ಸನಾತನ ಔಷಧಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ವಂಶ ಪಾರಂಪರಿಕ ಔಷಧಿಗಳು ಕೂಡ ಇದೆ. ಮತ್ತೆ ನಮ್ಮ ಒಂದು ಹಿರಿಯರು ಕೂಡ ಈ ಒಂದು ಔಷಧಿ ಮನೆಮದ್ದುಗಳನ್ನ ಬಳಸ್ತಾ ಇದ್ರು. ಸೊ ಅದೇ ಒಂದು ಏನಪ್ಪ ಅಂದ್ರೆ ಆಯುರ್ವೇದ ಔಷಧಿ ಬಗ್ಗೆ ಇವತ್ತು ನಾನು ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೀನಿ. ಸೊ ಆಯುರ್ವೇದದಲ್ಲಿ ಇದಕ್ಕೆ ಪರಿಹಾರ ಇದೆನಾ? ಈವರೆಗೂ ನೀವು ಸುಮಾರು ವೈದ್ಯರನ್ನ ಭೇಟಾಗಿ ಸುಮಾರು ಒಂದು ಆಸ್ಪತ್ರೆಗಳನ್ನ ಸುತ್ತಿ, ಸೊ ಇಲ್ಲಿ ಕೂಡ ನಿಮ್ಗೆ ಫಲಿತಾಂಶ ಸಿಕ್ಕಿಲ್ಲ ಅಂತಂದ್ರೆ, ಸೊ ಆ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಇವತ್ತು ನಮ್ಮ ಒಂದು ಆಯುರ್ವೇದ ಮತ್ತು ಯೋಗ ಒಂದು ದಲ್ಲಿ ಕೂಡ ಪರಿಹಾರ ಇರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಬನ್ನಿ, ಆ ಒಂದು ಡಿಸೀಸ್ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಸೊ ಇಲ್ಲಿ <clears throat> Shri ಧನ್ವಂತರಿ ಆಯುರ್ವೇದ ಕೇಂದ್ರ, ಜೀವನದಲ್ಲಿ ಒಮ್ಮೆ ಸರಿಯಾದ ಆಯುರ್ವೇದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗುಣಪಡಿಸಲಾಗದ ಸರ್ವರೋಗಗಳಿಗೆ ಭಾರತೀಯ ಯೋಗ ಮತ್ತು ಆಯುರ್ವೇದ ಪರಿಹಾರ ಅಂತ ಹೇಳ್ತಾ ಬರ್ತಾ list of the incurable diseases. ಇವತ್ತು ನಾವು ಒಂದು ಲಿಸ್ಟನ್ನು ಮಾಡಿದ್ದೀವಿ. ಒಂದು ಏನಪ್ಪ ಅಂತಂದ್ರೆ ಒಂದು ಕಾಯಿಲೆಗಳ ಒಂದು ಲಿಸ್ಟನ್ನು ಇವತ್ತು ನಾವು ಮಾಡಿದ್ದೀವಿ. ಮೊದಲನೇದಾಗಿ ಇವತ್ತು ಅಲರ್ಜಿಕ್ ಡಿಸೀಸ್ ಅಂತ ಹೇಳ್ತೀನಿ. ಅಲರ್ಜಿಕ್ ಡಿಸೀಸ್ ಅಂದ್ರೆ ಎಲ್ಲಾ ತರಹದ ಅಲರ್ಜಿ, ಧೂಳು, ಹೊಗೆ, ಕೆರೆತ, ಶೀತ ಅಲರ್ಜಿ. ಈ ಕೆಲವೊಬ್ರು ಏನಾಗುತ್ತೆ ಅಂತಂದ್ರೆ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಆ ಒಗ್ಗರಣೆ ಸ್ಮೆಲ್ ಕೂಡ ಕೆಲವೊಬ್ರಿಗೆ ಆಗ್ಬರಲ್ಲ, ಅಷ್ಟು ಅಷ್ಟು ಸಿಕ್ಕಾಪಟ್ಟೆ ಸೀನ್ ಬರುತ್ತೆ. ರೋಡಲ್ಲಿ ಹೋಗ್ಬೇಕಾದ್ರೆ ಧೂಳು ಅಥವಾ ಸಿಮೆಂಟ್ ಗಾಡಿಗಳೇನಾದ್ರೂ ಹೋದ್ರೆ ಅದ್ರದ್ದು ಒಳಗಡೆ ಧೂಳು ಹೋಯ್ತು, ಡಸ್ಟ್ ಹೋಯ್ತು ಅಂತಂದ್ರೆ ಸಿಕ್ಕಾಪಟ್ಟೆ ಅಲರ್ಜಿ ಆಗ್ತಕ್ಕಂಥದ್ದು ನಾವು ನೋಡಿರ್ತೀವಿ. ಸೊ ಇವೆಲ್ಲ ಸಿಂಪ್ಟಮ್ಸು ಕೆಲವೊಬ್ರಿಗೆ ಅಸ್ತಮಾ ಕನ್ವರ್ಟ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಬೇರೆ ಬೇರೆ ರೀತಿ ಮೆಡಿಸಿನ್ ತಗೊಂಡು ಕೆಲವೊಬ್ಬರಿಗೆ ಉಬ್ಬಸ ಕನ್ವರ್ಟ್, ಆ ಉಬ್ಬಸ ಆಯಾಸ ಬರುತ್ತೆ. ಇನ್ನು ಕೆಲವೊಬ್ರಿಗೆ ಏನಾಗ್ತಂತಂದ್ರೆ ಆ ಒಂದು ಶ್ವಾಸಕೋಶದ ಕಾಯಿಲೆ ಕೂಡ ಬರ್ತಕ್ಕಂಥದ್ದು. ಹೋಗ್ತಾ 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 ಸ್ಟೆಪ್ 3, 4 ಈ ಥರ ಹೋದಾಗ ಅದನ್ನ ಹಂಗೆ ಕಾಯಿಲೆನ ಸಮಸ್ಯೆ ಹಂಗೆ ಉಳಿಸ್ಕೊಂಡಿದ್ದೆ ಆದ್ರೆ ಸೊ ಅದು ಕ್ಯಾನ್ಸರ್ ಕೂಡ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ ಸ್ನೇಹಿತರೆ.
ಸೊ ಹಾಗಾಗಿ ಇದಕ್ಕೆ ಮುಕ್ತ ಪರಿಹಾರ ಆಡ್ಬೇಕಂತಂದ್ರೆ ಆಯುರ್ವೇದಿಕಲಿಗೆ ಸಂಬಂಧಪಟ್ಟಂಗೆ ಅದ್ಭುತ ದಿವ್ಯ ಔಷಧಿಗಳಿದೆ. ಸೊ ನೀವು ಅಂತ ಒಂದು ಸಮಸ್ಯೆಗಳಿಂದ ಪರಿಹಾರ ಸಿಗಬೇಕಂದ್ರೆ ನಮ್ಮ ಒಂದು ಚಿಕಿತ್ಸಾ ಕೇಂದ್ರಕ್ಕೆ ನೀವು ಭೇಟಿ ನೀಡಬಹುದು. ನಮ್ಮ ಒಂದು ಚಿಕಿತ್ಸಾ ಕೇಂದ್ರ ಈಗ ಆಲ್ರೆಡಿ ನಾನು ಅಡ್ರೆಸ್ ಹೇಳಿದ್ದೀನಿ. ವಿಡಿಯೋ ಒಂದು ಕೊನೆ ಹಂತದಲ್ಲಿ ಕೂಡ ನಿಮಗೆ ಒಂದು ನಮ್ಮ ಧನ್ವಂತರಿ ಆಯುರ್ವೇದ ಕೇಂದ್ರದ ವಿಳಾಸ ಮತ್ತು ಸಂಪೂರ್ಣ ವಿಳಾಸ ಕೂಡ ನಿಮಗೆ ಸಿಗುತ್ತೆ. ಹಾಗಾದ್ರೆ ಇವತ್ತು ಅಲರ್ಜಿ ಯಾಕೆ ಬರುತ್ತೆ, ಯಾಕೆ ಒಂದು ಡಸ್ಟ್ ಅಲರ್ಜಿ ಬರುತ್ತೆ, ಏನ್ ಬರ್ಲಿಕ್ಕೆ ಏನ್ ಕಾರಣ, ಮೂಲ ಕಾರಣ ಏನು ಅಂತ ನೋಡಿದಾಗ ಏನಿಲ್ಲ ಸ್ನೇಹಿತರೆ, ತುಂಬಾ ಸರಳ. ಏನಪ್ಪಾ ಅಂತಂದ್ರೆ ಇವತ್ತು ನಾವು ರೋಗಗಳು ಬರೋದು ಎಲ್ಲಿಂದ ಅಂತ ನೋಡಿದಾಗ ನಮ್ಮ ಆಯುರ್ವೇದ ಪ್ರಸ್ತುತಪಡಿಸಿದ್ದು ಏನಪ್ಪಾ ಅಂತಂದ್ರೆ ಸೊ ಸುಮಾರು ವರ್ಷಗಳಿಂದಲೇ ಹೇಳಿರ್ತಕ್ಕಂಥದ್ದು. ಸೊ ಇದು ವಿಶೇಷವಾಗಿ ನಮಗೆ ದೇಹದಲ್ಲಿ ಇವತ್ತು ನಾವು ತಿಂತಿರ್ತಕ್ಕಂಥ ಆಹಾರ, ನೀರು, ಗಾಳಿ, ಸೇವನೆ ಮಾಡ್ತಕ್ಕಂಥ ಗಾಳಿ, ನಾವು ಹೊರಗಡೆ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಒಂದು ಆಹಾರಗಳನ್ನು ತಿಂದು ವಾತಾವರಣಕ್ಕೆ ಹೋದಾಗೆಲ್ಲ ನಮ್ ಕೆಲವೊಂದು ಒಂದು ವಾತಾವರಣದಲ್ಲಿ ಇರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಆ ಆಹಾರದಲ್ಲಿ ಇರ್ತಕ್ಕಂಥದ್ದು ಕೆಲವೊಂದು ಪದಾರ್ಥ ದೇಹಕ್ಕೆ ಹೋದಾಗ ದೇಹದಲ್ಲಿ ವಿಂಗಡಣೆ ಆಗುತ್ತೆ. ಮೂರು ತರ ತ್ರಿದೋಷ ಅಂತ ನಾವು ಕರಿತೀವಿ: ವಾತದೋಷ, ಪಿತ್ತದೋಷ, ಕಫದೋಷ. ವಾತಜ, ಪಿತ್ತಜ, ಕಫಜ ಅಂತೇಳಿ ನಾವು ವಿಂಗಡಣೆ ಮಾಡ್ತೀವಿ. ಈ ತ್ರಿದೋಷಗಳು ದೇಹದಲ್ಲಿ ಸೇರ್ಕೊಂಡಾಗ ಈ ರೋಗಗಳು ಬರುತ್ತೆ. ಅದೇ ತರ ಇವತ್ತು ಈ ಒಂದು ಗಂಟ್ಲು ಕೆರೆತ, ಅಲರ್ಜಿ, ಸೀನು, ಡಸ್ಟ್ ಅಲರ್ಜಿ, ಅಸ್ತಮಾ, ಕೆಲವೊಬ್ರು ನೋಡ್ಬೇಕು ವಿಪರೀತ ಒಂದು ನೆಬುಲೈಸರ್ ಮಾಡ್ಕೊಂತ ಇರ್ತಾರೆ. ಗಂಟ್ಲಲ್ಲಿರೋ ಕಫ ತೆಗಿಲಿಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ಬಟ್ ಎದೆಯಲ್ಲಿ ಇರತಕ್ಕಂಥ ಶ್ವಾಸಕೋಶದಲ್ಲಿ ಇವತ್ತು ಗಾಳಿ ಚಿಕ್ಕ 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 ಮೈಕ್ರೋ ಗಾಳಿ ಚೀಲಗಳು ಇರುತ್ತೆ. ಆ ಗಾಳಿ ಚೀಲಗಳಲ್ಲಿ ಆಲ್ಕಲೈನ್ಸ್ ಅಂತ ನಾವು ಕರಿತೀವಿ. ಸೊ ಅಂತ ಒಂದು ಆ ಗಾಳಿ ಚೀಲಗಳಲ್ಲಿ ಸ್ಮಾಲ್ ಒಂದು ಬಲೂನ್ ರೀತಿಯ ಆಕಾರದಲ್ಲಿ ಆ ಗಾಳಿ ಚೀಲಗಳು ಒಳಗಡೆ ಸಂಖ್ಯೆ ತುಂಬಾ ಅಸಂಖ್ಯವಾಗಿ ಇರುತ್ತೆ. ಸೊ ಅಂತ ಒಂದು ಗಾಳಿ ಚೀಲಗಳಲ್ಲಿ ಶೇಖರಣೆ ಆಗಿರ್ತಕ್ಕಂಥ ಕಫ ನಿಮಗೆ ಯಾವಾಗ ದೇಹದಿಂದ ಸಮ ಆಗುತ್ತೆ, ಈಕ್ವಲ್ ಆಗುತ್ತೆ, ಹೊರಗಡೆ ಬರುತ್ತೆ. ಸೊ ಅವಾಗ ಆ ಕಫದಿಂದ ಬರ್ತಕ್ಕಂಥ ರೋಗ ಅಂತ ನಾನು ಹೇಳಿ ಇಷ್ಟಪಡ್ತೀನಿ. ಕಫದೋಷ ಯಾವಾಗ ವಿಪರೀತ ಆಗುತ್ತೆ, ಕಫದೋಷ ಯಾವಾಗ ಕಾಡುತ್ತೆ, ಸೊ ಅವಾಗ ಕಫದೋಷದಿಂದ ಬರ್ತಕ್ಕಂಥ ರೋಗನೇ ಇವತ್ತು ಅಸ್ತಮಾ, ಅಲರ್ಜಿ, ಡಸ್ಟ್ ಅಲರ್ಜಿ, ಸೀನು, ಗಂಟ್ಲು ಕೆರೆತ. ಕೆಲವೊಬ್ಬರಿಗೆ ಉಸಿರಾಡಕ್ಕೆ ಆಗೋದಿಲ್ಲ ಸ್ನೇಹಿತರೆ. ರಾತ್ರಿ ಮಲಗಬೇಕಾದ್ರೆ ಕಫ ಏನಾದರೂ ಅದು ಸ್ವಲ್ಪ ಗಟ್ಟಿ ಈ ಥರ ಆಯಿತು ಅಂತಂದ್ರೆ ಹೊರಗಡೆ ಇರ್ತಕ್ಕಂಥ ಗಾಳಿ ಹೊರಗಡೆ ಬರೋಕ್ಕಾಗದೇ ಇರೋದು, ಹೊರಗಡೆ ಹೋಗ್ತಕ್ಕಂಥ ಗಾಳಿ ಹೊರಗಡೆ ಎಳ್ಕೊಳಕ್ಕಾಗದೆ ಉಚ್ಛ್ವಾಸ ನಿಶ್ವಾಸ ಕ್ರಿಯೆ ಕೂಡ ಮಾಡಲಾರ್ದಷ್ಟು ಒಂದು ವಿಪರೀತ ಕಾಟ ಕೊಡ್ತಕ್ಕಂಥದ್ದು, ಸಮಸ್ಯೆಗೆ ಗುರಿ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಇವತ್ತು ಕಫದೋಷ ಅಂತ ಕರಿತೀವಿ. ಅಂತ ಒಂದು ಕಫದೋಷದಿಂದ ಬರ್ತಕ್ಕಂಥ ಕಾಯಿಲೆ ಇವತ್ತು ಅಲರ್ಜಿ, ಡಸ್ಟ್ ಅಲರ್ಜಿ ಅಥವಾ ಶೀತ. ಆಮೇಲೆ ಕೆಲವೊಬ್ಬರಿಗೆ ವಿಪರೀತ ನೆಗಡಿ, ಯಾವಾಗಲೂ ನೆಗಡಿ ಇರುತ್ತೆ. ಕೆಲವೊಬ್ಬರಿಗೆ ನೆಗಡಿ ಬಂದು ಹೋಗುತ್ತೆ, ಒಳ್ಳೇದು. ಬಂದು ಹೋದ್ರೆ ನಮ್ಮ ಒಂದು ವೇಸ್ಟ್, ದೇಹದಲ್ಲಿರ್ತಕ್ಕಂಥ ಒಂದು ವೇಸ್ಟ್ ಎಲ್ಲ ಹೊರಗಡೆ ಹೋಗುತ್ತೆ. ಕೆಲವೊಬ್ಬರಿಗೆ ಯಾವಾಗಲೂ ನೆಗಡಿ ಇರುತ್ತೆ, ಶೀತ ಇರ್ತದೆ, ಅಲರ್ಜಿ. ಇಡೀ ಒಂದು ಕಫದೋಷದಿಂದ ಇವೆಲ್ಲ ಕಾಯಿಲೆಗಳು ಬರಲಿಕ್ಕೆ ಸಾಧ್ಯತೆ ಇದೆ. ಹಾಗಾದ್ರೆ ಸೊ ಇದಕ್ಕೆ ಪರಿಹಾರ ಇದೆನಾ ಸರ್ ಆಯುರ್ವೇದದಲ್ಲಿ? 100% 100ಕ್ಕೆ 100 ಪರಿಹಾರ ಇದೆ. ಸೊ ನೀವು ಈಗಾಗಲೇ ಬೇರೆ ಬೇರೆ ಕಡೆ ತೋರಿಸಿ ಸುಸ್ತಾಗಿದ್ದೀರಾ ಅಂತಂದ್ರೆ ಸೊ ಒಂದು ಸಾರಿ ನಮ್ಮ ಒಂದು ಶ್ರೀ ಧನ್ವಂತರಿ ಆಯುರ್ವೇದ ಕೇಂದ್ರ ಮತ್ತು ಚಿಕಿತ್ಸಾ ಕೇಂದ್ರಕ್ಕೆ ನೀವು ಒಂದ್ಸಾರಿ ಭೇಟಿ ನೀಡೋದ್ರ ಮುಖಾಂತರ ನಿಮ್ಮ ಒಂದು ಸಮಸ್ಯೆಗೆ ಮುಕ್ತ ಪರಿಹಾರ ಆಡಬಹುದು ಅಂತ ಹೇಳೋದ್ರ ಮುಖಾಂತರ ಈ ಒಂದು ವಿಡಿಯೋನ ಇವತ್ತು ನಿಮಗೆ ತಲುಪಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಮ ಒಂದು ಡಸ್ಟ್ ಅಲರ್ಜಿ ಈ ಥರ ಸಮಸ್ಯೆ ಒಳಗಾಗಿರ್ತಕ್ಕಂಥವ್ರಿಗೆ ದಯವಿಟ್ಟು ಶೇರ್ ಮಾಡಿ ತಲುಪಿಸಿ. ನಿಮ್ಮ ಮನೆಯಲ್ಲಿ ಬಂಧು ಬಳಗ ಸ್ನೇಹಿತರಲ್ಲಿ ಯಾರಿಗಾದ್ರೂ ಈ ಒಂದು ಸಮಸ್ಯೆಗಳು ಕಂಡು ಬರ್ತಾ ಇದ್ದಾರೆ, ಸೊ ಅವ್ರಿಗೂ ಕೂಡ ಈ ಒಂದು ಮಾಹಿತಿನ ಮುಟ್ಟಿಸಿ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗಾಗಿ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆರೋಗ್ಯದ ಫಲಿತಾಂಶ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಎಲ್ರಿಗೂ ನಮಸ್ಕಾರ, ನಮಸ್ತೆ.